ಸಾಯೋದಿಲ್ಲ ಅಂತ ಈಗ ನನಗೆ ಆ ಮಾತು ಅರ್ಥ.
ನಿನ್ನ ಕವಿತಾ, ಅದು ನಿನಗೆ ಅರ್ಥವಾಗಲು ಸಾಧ್ಯವೇ ಇಲ್ಲ.
ಯಾರು? ಓಹೋ, ಅಗ್ರಜ, ನೀನೇಕೆ ಬಂದೆ ಇಲ್ಲಿಗೆ? ಮೊದಲಿನಿಂದ ಹೊರಟೋಗು.
Cool down Kavita, cool down. ಏಕೆ ಈ ರೀತಿ ನೀನು ಓಡಿಕೊಂಡು ಭಯಪಟ್ಟುಕೊಳ್ಳುತ್ತಿದ್ದೆ? ಈ ನಿನ್ನ ಭಯ ಬೀದಿಯನ್ನು ಹೊಡೆದೋಡಿಸುವ ಈ ಜನಗರ ಕ್ಷೇತ್ರವತಿ ನಿನ್ನ ಬಳಿಯಲ್ಲಿರುವಾಗ ಆ ಭಯವೆಂಬ ಭಯ ನಿನಗೆ. Come on, ready, come on.
ಏ ಕಾಮುಕ, ಮನೆಯಲ್ಲಿ ಯಾರು ಇಲ್ಲ. ಒಂದು ವೇಳೆ ನಮ್ಮ ಮಾವ ಏನಾದ್ರೂ ಇಲ್ಲಿಗೆ ಬಂದ್ರೆ ಈ ಮನೆಯೇ ದೊಡ್ಡ ರಣರಂಗವಾಗುತ್ತದೆ. ಸುಮ್ಮನೆ ಇಲ್ಲಿಂದ ಹೊರಟೋಗು.
ರಣರಂಗ ಹೊರಟು ಹೋಗಲು ಬಂದಿಲ್ಲ ಕವಿತಾ, ನನಗೆ ಹಿಡಿದಿರುವ ಕಾಮನ ಪಿತ್ತವನ್ನು ಇಳಿಸಿಕೊಂಡು ಹೋಗಲು ಬಂದಿದ್ದೇನೆ. ಏ ಕನಸಿನಲ್ಲಿ ಮನಸ್ಸು ಕೆಡಿಸಿದ ಹೊರತು ಎಣೆ, ರಂಗ ಮಂಚಕ್ಕೆ ಸಿದ್ಧರಾಗಿ ಬಂದಿರುವ ಈ ಅಗ್ರಜನಿಗೆ ರಂಗದ ಮಾತುಗಳನ್ನಾಡಿದರೆ ಸುಮ್ಮನೆ ಹೊರಟು ಹೋಗುತ್ತೇನೆಂದು ತಿಳಿದುಕೊಂಡಿರುವೆಯಾ? ಕಣ್ಣಿಗೆ ಕುಕ್ಕುವ ಈ ನಿನ್ನ ರಸ ಬೋಧೆ ಹಣ್ಣಿನಂತಿರುವ ದೇಹವನ್ನು ಒಂದೇ ಒಂದು ಸಾರಿ ನನಗರ್ಪಿಸಿದರೆ ಸಾಕು, ಖಂಡಿತವಾಗಿಯೂ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ. ಏನಂತೀಯ?
ಥು, ಕಾಮುಕ, ಮನೆಯಲ್ಲಿ ಯಾರಿಲ್ಲದ ಸಮಯವನ್ನು ಸಾಧಿಸಿ ಒಂದು ಒಂಟಿ ಹೆಣ್ಣಿನ ಮೇಲೆ ಈ ನಿನ್ನ ಕಾಮಕೃತ್ಯವನ್ನು ತೀರಿಸಿಕೊಳ್ಳೋದಕ್ಕೆ ಬಂದಿದೆಯಲ್ಲ, ಇದೇ ರೀತಿ ನೀ ಹಠ ಮಾಡಿ ಮುಂದೆ ಬಂದಿದ್ದೆ ಆದ್ರೆ ನಾನು ಹೆಣ್ಣು ಅನ್ನೋದನ್ನ ಮರೆತು ಈ ನಿನ್ನ ಗಂಡೆದೆಯನ್ನು ಸೀಳಿ ನಿನ್ನ ರಕ್ತವನ್ನು ಕುಡಿಯುವ ಹೆಣ್ಣು ಹುಲಿ ನಾನಾಗ್ಬೇಕಾಗುತ್ತೆ. ತೊಲಗಾಚೆ ಇಲ್ಲಿಂದ.
ಹುಲಿ? ಕವಿತಾ, ನಿನ್ನಂತ ಎಷ್ಟೋ ಹೆಣ್ಣು ಹುಲಿಗಳನ್ನು ಇಡೀ ಎಪ್ಪು ಗಟ್ಟಿ ಮಣ್ಣು ಮುಚ್ಚಿರುವಾಗ ಯೋಕೋಚಿತ ನಿನ್ನಂತ ಹೆಣ್ಣು ಹುಲಿಗಳು ನನ್ನನ್ನೇನು ಮಾಡಲಾರವು. ಸುಮ್ಮನೆ ಮುಡಿದರೆ ಮಲ್ಲಿಗೆ, ಮೈ ಚಾಚಿದರೆ ಸಂಪಿಗೆ ಎತ್ತುಕೊಳ್ಳುವಂತೆ ಈ ನಿನ್ನ ದೇಹವನ್ನು ಒಂದೇ ಒಂದು ಸಾರಿ ನನಗರ್ಪಿಸಿದರೆ ಸರಿ, ಇಲ್ಲವಾದರೆ ಹಸಿದುಕೊಂಡ ಚಿರತೆಯಂತೆ ನಿನ್ನ ಮೈ ಮೇಲೆ ಎಗರಿ ನನ್ನ ಕೋಮದ ದೇಹವನ್ನು ತೀರಿಸಿಕೊಂಡು ಹೋಗಬೇಕಾಗುತ್ತದೆ. ಎಚ್ಚರ!
ಪಾಪಿ, ಮನುಷ್ಯತ್ವವಿಲ್ಲದ ಮರ್ಕಟ ನೀನು. ಒಂದು ಹೆಣ್ಣು ನಿನಗೆ ಸೆರಗಾಸಿ ಮತ್ತೆ ಹೋಗಿ ಮತ್ತೊಬ್ಬನ ಕೈ ಹಿಡಿದು ಅವನ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳುವಂತ ಹೆಣ್ಣಲ್ಲ ಈ ಕವಿತಾ. ಪ್ರೀತಿಸಿದವನ ಕೈ ಹಿಡಿದು ಕೊನೆವರೆಗೂ ಅವನ ಕೈ ಹಿಡಿದೇ ಜೀವನ ಸಾಗಿಸ್ತೇನೆ ಹೊರತು ನಿನ್ನಂತ ದುಷ್ಟನ ಕೈ ಹಿಡಿಯೋದಕ್ಕೆ ಎಂದು ಮುಂದೆ ಬರೋದಿಲ್ಲ. ನೀನು ಒಳ್ಳೆ ತಂದೆ ತಾಯಿಗೆ ಹುಟ್ಟಿದ ಮಗನೇ ಆಗಿದ್ರೆ ಮೊದಲಿನಿಂದ ಹೊರಟೋಗು.
ಏನೆಂದರೆ ನನ್ನ ಹುಟ್ಟಿನ ಬಗ್ಗೆ ಕೀಳಾಗಿ ಮಾತನಾಡಿದರೆ ಹುಟ್ಟಾಗಿ ನಿನ್ನ ಜುಟ್ಟನ್ನು ಹಿಡಿದು ತುಂಬಿದ ನೀರಿನ ಅಂಗಾಂಗದ ಸೌಂದರ್ಯವನ್ನು ಮಟ್ಟಕ್ಕೆ ದೊಡ್ಡ ಆಟದಿಂದ ಮೆರೆದು ದಿಟ್ಟತನದಿಂದ ನನ್ನ ಕೋಡಿ ಹೋಗಬೇಕಾಗುತ್ತದೆ. ಎಚ್ಚರಿಕೆ! ಸುಮ್ಮನೆ ಎಲ್ಲ ಸಲ್ಲದ ಮಾತುಗಳನ್ನು ನೋಡದೆ ನನ್ನ ಜೊತೆ ತರಸ ತಲ್ಲಾಪಕ್ಕಿದ್ದ.
ಲೇ ಭಂಡ, ಈ ನಿನ್ನ ಹುಚ್ಚಾಟದ ಆಟ ನನ್ನ ಮುಂದೆ ಇಟ್ಕೋಬೇಡ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. ನಾನು ಸುಮ್ಮನಿದ್ರೆ ಮಾತ್ರ ಹೆಣ್ಣು, ಅದೇ ಸಿಡಿದಿದ್ರೆ ಸುನಾಮಿಯಾಗಿ ಕಾಡ್ಬೇಕಾಗುತ್ತೆ. ಎಚ್ಚರ!
ಕವಿತಾ, ನಾನು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಕವಿತಾ. ಹೊರಗಾಯ ಮಾಡಿದ ನಾಗರ ಆವತನ ವೈರಿಯನ್ನು ಹುಡುಕಿಕೊಂಡು ಬಂದಂತೆ ಹಿಂದೆ ನನ್ನ ಕಾಮದ ದಾಹವನ್ನು ತೀರಿಸಲು ಬಂದ ನಿನ್ನನ್ನು ಇಂದು ಹುಡುಕಿಕೊಂಡು ಬಂದಿದ್ದೇನೆ. ನೀನೀಗ ಅರಳಿದ ಹೂವಾಗಿ ಸೌರವ ಸೂಚಿದರೆ ನಿನ್ನ ಸೌರವ ಹೀರುವ ಭೃಂಗ ರಾಜ ನಾನಾಗುವೆ. ಏನಂತೀಯ? ಕವಿತಾ, ಇಂದು ನಿನ್ನ ಬಾಳಿನಲ್ಲಿ ಕತ್ತಲು ಕವಿದಂತಾಯಿತು. ಕಮರಿದ ಈಗ ಎಂಜಲ ಎಲೆಯನ್ನು ನಿನ್ನ ಗಂಡನಾಗುವ ಶಿವರುದ್ರನಿಗೆ ಅರ್ಪಿಸಿ ಹೋಗಿರುವ ಗಾಯವನ್ನು ಮರೆತು ಬಾಳುತ್ತೀಯೇ ಅಥವಾ ಶೇಲದ ದಾರಿಯನ್ನು ಹಿಡಿಯುತ್ತೀಯ? ಶಿವರುದ್ರ, ಹಿಂದೆ ಅವನು ಓದು ಕೊಟ್ಟಂತೆ ನಿನ್ನ ಹಕ್ಕಿಗೆ ಪುಕ್ಕವನ್ನು ಕಿತ್ತು ತಿಂದು ಈ ನನ್ನ ಗಂಡಸ್ಥನವನ್ನು ತೋರಿಸಿಬಿಟ್ಟ ಮಗನೇ. ಇನ್ನು ಮುಂದೆ ಅದು ಹೇಗೆ ಬದುಕುತ್ತೀಯೋ ಬದುಕುವ ಗಂಡ. ಮೂರು ನಾಲ್ಕು ಜೀವನ ಮಂಡೆ ಕೋದಾಗಿ ಹೇಳಿದ್ರೆ ಅಂತ ನಂಚಿ ಖೇರ ಪಡ್ಕೊಂಡ ಓ ವಾರನಂటే నీ బాడు పాడు ఆ ಸಮುದ್ರ ಪಾತಾಳ ఎగిరిపోతాది. ಶಿವರುದ್ರ, ಹಾರಿನ ಹಕ್ಕಿ ಬಡತನದಲ್ಲಿ ಬೆಳೆದರು ಅಮೃತದಷ್ಟೇ ಸೊಗಸು. ಮುಂದೆ ನಿನ್ನ ಜೀವನದಲ್ಲಿ ಹೊಸದಾಗಿ ಬಿತ್ತಿವೆ ವಿಷದ ಬೀಜವನ್ನು. ಆ ವಿಷದ ಬೀಜ ನಿನ್ನ ಸಂಸಾರವನ್ನು ಚಿತ್ರ ವಿಚಿತ್ರವನ್ನಾಗಿ ಮಾಡಿ ಓ ಶಿವರುದ್ರ ಎನ್ನುವ ನಿನ್ನ ಹೆಸರಿಗೆ ಕಾಣಿಕೆ ತರದಿದ್ದರೆ ನಾನು ಚಲಗೋರ ಚಕ್ರವರ್ತಿ ಚಲುವ ಕಿಂಗಾಗ್ರಜನೆ ಕಾದರ.